ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ.
ಸರ್, ಇದು ಸ್ಕೂಲ್ ಬಸ್ ಕಳಿಸ್ಕೊಡಿದ್ರಲ್ಲ, ಈಚರು?
ಹೌದು ಹೌದು ಹೌದು.
ಮಾಡಲ್ ಎಷ್ಟು ಗಾಡಿ?
ಅದನ್ನು 10 ತಿಂಗಳು, 11 ತಿಂಗಳ ಗಾಡಿ.
ಹೊಸ ಗಾಡಿನಾ?
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಎಲ್ಲ ಇನ್ನು 11 ತಿಂಗಳ ಗಾಡಿ, ಹೊಸ ಗಾಡಿ ಇನ್ನು.
ಹ್ಞೂ ಹ್ಞೂ ಇನ್ನೊಂದು ಸರ್ ಓಡಿದೆ.
11,000 ಹೊಡೆಯುತ್ತೆ ಅಷ್ಟೇ ಅದು. ಹಾಂ.
2025ರ ಮಾಡಲಾ? 20 25.
25. ಹಾಂ.
ಹ್ಞೂ ಹ್ಞೂ ಹೊಸ ಗಾಡಿ. ಎಷ್ಟು ಸೀಟಿಂಗ್ ಎಷ್ಟಿದು?
42.
42 ಸೀಟ್ರು. ರನ್ನಿಂಗ್ ಎಷ್ಟಾಗಿದೆ ಅಂದರೆ?
11,000.
11,000 ಓಡಿದೆ. ಸ್ಕೂಲ್ ಬಸ್ ಇದು?
School bus.
ಹ್ಞೂ ಹ್ಞೂ
ನಮ್ಮದೇ ಓನು, ಬಟ್ ಸ್ಕೂಲಿಗೆ ಹಾಕಿದ್ದೀವಿ.
ಹ್ಞೂ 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 ಏನಕ್ಕೆ ಇದು ಹೊಸ ಗಾಡಿ ಕೊಡ್ತಾ ಇರೋದು?
ಹೀಗಾಗಿ ಮಕ್ಕಳು ಕಮ್ಮಿ ಇದ್ದಾರೆ, ಹಂಗೆ ಸುಮ್ಮನೆ ಥರ ತಂದೀವಿ.
ಹ್ಞೂ
ಈಗಲೇ ಮಕ್ಕಳು ಕಮ್ಮಿ ಇದಾವು, ಸುಮ್ಮನೆ ಮಾಡೋಕೆ ಕೆಲಸ ಇಲ್ಲ ಅಂತೇಳಿ ಅದಕ್ಕೆ ಕೊಡ್ತಾ ಇದ್ದೀನಿ.
ಹಾಂ ಹಾಂ ಲೋನ್ ಎಷ್ಟಿದೆ ಗಾಡಿ ಮೇಲೆ?
ಲೋನ್ ಈಗ ಒಂದು ವರ್ಷ ನಾಳೆ ಕಂತು ಹೋದರೆ ಒಂದು ವರ್ಷ ಕಂಪ್ಲೀಟ್ ಕ್ಲಿಯರ್.
ಲೋನ್ ಎಲ್ಲ ಕ್ಲಿಯರ್ ಆಗುತ್ತಾ?
Loan ಕ್ಲಿಯರ್ ಅಲ್ಲ, ಲೋನ್ ತಿಂಗಳ ತಿಂಗಳ ಕಂಟಿನ್ಯೂ ಐತೆ, 12 ಕಂತು ಹೋಗುತ್ತೆ.
12 ಕಂತು ಹೋಗುತ್ತೆ. ಎಷ್ಟು ಬರುತ್ತೆ EMI ತಿಂಗಳಿಗೆ?
55,000.
55,000 ಬರುತ್ತೆ.
ಹಾಂ.
ಈ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರೋದೆ?
ಎಲ್ಲ ಸ್ಕೂಲಲ್ಲೆಲ್ಲ ರನ್ನಿಂಗ್ ಇದೆ.
ಹ್ಞೂ ಹ್ಞೂ ಹ್ಞೂ
ಇನ್ಸೂರೆನ್ಸ್ ಈ ತಿಂಗಳು 23ಕ್ಕೆ ಡೆಡ್ ಆಗುತ್ತೆ.
ಹಾಂ.
22ಕ್ಕೆ ಮತ್ತೆ ಹೊಸ ಕಟ್ತೀವಿ.
ಟೈರ್ ಕಂಡೀಷನ್ ಅಣ್ಣ?
ಎಲ್ಲ ಹೊಸ ಟೈರ್ಗಳು, ಏನಿಲ್ಲ. 10,000 ಹೊಡಿತು ಅಷ್ಟೇ ಗಾಡಿ.
ಹ್ಞೂ ಹ್ಞೂ ಎಷ್ಟು ಕೊಡುತ್ತೆ ಮೈಲೇಜ್ ಇದು ಗಾಡಿ?
ಹಿಂಗಾಗಿ ಮೈಲೇಜ್ 7 ಇದೆ.
7 ಕೊಡುತ್ತೆ. ಲೊಕೇಶನ್ ಅಣ್ಣ ಗಾಡಿ ಇರೋದು?
ಶಿಕಾರಿಪುರ.
ಶಿಕಾರಿಪುರ, ಅಲ್ಲಿ ಲೋಕಲಾ?
ಹಾಂ.
ಈಗ ಎಷ್ಟು ಕೇಳ್ತೀರಾ ಗಾಡಿಗೆ?
ಗಾಡಿ ಹೊಸ ಗಾಡಿ 27.5 ಲಕ್ಷ ಇದೆ.
ಹ್ಞೂ.
ಒಂದು 25.5 ಬಂದು ಬಿಡ್ತೀನಿ.
ಒಂದೆರಡು ಲಕ್ಷ ಬಿಡ್ತೀರಾ?
ಹ್ಞೂ.
ಲೋನ್ ಕಂಟಿನ್ಯೂ ಏನಾದ್ರು ಕೊಡ್ತೀರಾ ಗಾಡಿ?
ಲೋನ್ ಕಂಟಿನ್ಯೂ ಕೊಡಲ್ಲ, ಲೋನ್ ಕ್ಲಿಯರ್ ಮಾಡಿ ಕೊಡ್ತೀನಿ.
ಕ್ಲಿಯರ್ ಮಾಡಿಕೊಡ್ತೀರಾ? ಎಷ್ಟು?
ಇಲ್ಲ,
25 ಫೈನಲ್ ಎಷ್ಟು ಅಂದರೆ?
25.5 ಬಂದರೆ ಬಿಡ್ತೀನಿ.
25,50,000.
ಹಾಂ, ಫೈನಲ್.
ಫೈನಲ್ ಇದು? ಹೊಸ ಗಾಡಿ ಎಷ್ಟೈತೆ ಅಂದರೆ?
ಹೊಸ ಗಾಡಿ 27.5.
27.5 ಐತೆ. ಹ್ಞೂ, ನೀವು 2 ಲಕ್ಷ ಬಿಟ್ಟು ಕೊಡ್ತೀರಾ?
ಹ್ಞೂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ,
ನಮ್ಮ ಕಡೆಯಿಂದ ಬಂದರೆ ನೀವು ಹೇಳಿದ ರೇಟಿಗೆ ಗಾಡಿ ಕೊಡಿ.
Okay okay.
Thank you.
ಅದು ನಿಮ್ದೇನು ಅಮೌಂಟ್ ಹಾಕೋಕೆ ಹೇಳಿದ್ರೆ ಹಾಕ್ತೇನೆ ನಾನು ಫೋನ್ಪೇ, ಆಯಿತಾ?
ಸರಿ, ಓಕೆ.